ಚೆನ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಗೋಬಿ ಮಂಚೂರಿಯನ್ನ ತುಂಬ ಈಸಿ ಮೆಥಡಲ್ಲಿ ಮನೆಯಲ್ಲಿ ನೀವು ಉಪಯೋಗಿಸುವಂಥ ಪದಾರ್ಥಗಳಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ತುಂಬ ಸಕ್ಕತ್ತಾಗಿರುತ್ತೆ, ಹಾಗೆ ಈಸಿಯಾಗಿ ಮಾಡ್ಕೋಬೋದು. ನಾನು ಎಲ್ಲ ಹೂಕೋಸುಗಳನ್ನ ಬಿಸಿನೀರಿನಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿದ್ದೆ. ಒಂದು ಸ್ವಲ್ಪ ಚೆನ್ನಾಗಿ ಬಿಸಿನೀರಿನಲ್ಲಿ ವಾಶ್ ಮಾಡ್ಕೊಂಬಿಡಿ. ಒಂದು ಐದು ನಿಮಿಷ ಆದರೂ ಇದರಲ್ಲಿ ಹಾಕಿಟ್ರೆ ಇದರಲ್ಲಿ ಏನಾದರೂ ಹುಳುಗಳು ಅಥವಾ ಏನಾದರೂ ಇದ್ದರೆ ನಮಗೆ ಕ್ಲಿಯರ್ ಆಗುತ್ತೆ. ಹಾಗಾಗಿ ಇವಾಗ ನೀರನ್ನೆಲ್ಲ ಸೋದಿಸ್ಕೊಬಿಡೋಣ. ಈಗ ಹೂಕೋಸುಗಳಿಗೆ ಚೆನ್ನಾಗಿ ಕೋಟಿಂಗ್ ಹಾಕಬೇಕು, ಹಾಗಾಗಿ ಮೈದಾನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಯಾವುದೇ ರೀತಿಯಾದಂಥ ಕಬಾಬ್ ಮಸಾಲ ಎಲ್ಲ ಏನು ಬೇಡ, ತುಂಬ ಕ್ರಂಚಿಯಾಗಿರುತ್ತೆ ಈ ರೀತಿ ಮಾಡಿದ್ರೆ. ಹಾಗೆ ಒಂದು ಸ್ವಲ್ಪ ಕಾರ್ನ್ಫ್ಲವರು, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪಿನ ಉಪ್ಪು ನೋಡಿ ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು. ಪೌಡ್ರು ಇಲ್ಲ ಅಂದರೆ ನೀವು ಇದಕ್ಕೆ ಮಾಮೂಲಿ ನಮ್ಮ ಹತ್ರ ಮೆಣಸಿದ್ರೆ ಮೆಣಸನ್ನ ಪುಡಿ ಮಾಡಿ ಹಾಕೋಬೋದು. ನಾನು ಹತ್ತು ರೂಪಾಯಿ ಪ್ಯಾಕೆಟ್ ತಂದೆ ಅರ್ಜೆಂಟ್ಗೆ, ಸೊ ಅದನ್ನೇ ಹಾಕಿದ್ನಿ. ಈಗ ಚೆನ್ನಾಗೆ ಕೋಟ್ ಹಾಕಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಕ್ಲೀನಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಹೂಕೋಸ್ಗೆ ಚೆನ್ನಾಗಿ ಹಿಟ್ಟು ಕೋಟ್ ಆಗಿರಬೇಕು. ಆ್ಯಕ್ಚುಲಿ ಎಲ್ಲರೂ ಸ್ನ್ಯಾಕ್ಸ್ ಟೈಮಲ್ಲಿ ಸಂಜೆ ಮಾಡಿದ್ರೆ ನಾನು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬಾಕ್ಸಿಗೆ ನನಗೆ ಬೇಕೇ ಬೇಕು ಅಂತ ಅಂದ್ಲು. ಆ್ಯಕ್ಚುಲಿ ನೆನ್ನೆ ಮಾಡಿದ್ದೆ, ನೆನ್ನೆ ಎತ್ಕೊಂಡು ಹೋಗಿದ್ಲಂತೆ, ಅವ್ರ ಫ್ರೆಂಡ್ಸ್ ಎಲ್ಲ ತಿನ್ಕೊಂಡ್ಬಿಟ್ರಂತೆ. ಅದಕ್ಕೆ ನನಗೆ ಗೊತ್ತಿಲ್ಲ, ನನಗೆ ಇವತ್ತು ನನಗೆ ಬೇಕು ಮಾಡು ಅಂತ ಅಂದ್ಲು. ಹಾಗಾಗಿ ಸರಿ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಕೋಟ್ ಆಗಿಲ್ಲ ಅಂತಂದರೆ, ಒಂದು ಸ್ವಲ್ಪ ಹಾಗಾಗೆ ಇದೆ ಅಂದಾಗ ನೀವು ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೋಬೋದು. ಇದೊಂದು ಹತ್ತು ನಿಮಿಷ ಹಾಗೆ ಸೆಟ್ ಆಗಲಿ. ಆಮೇಲೆ ಎಣ್ಣೆನಲ್ಲಿ ನಾವು ಬೋಂಡ ಕರ್ದಂಗೆ ಕರ್ಕೊಂಡ್ಬಿಡೋಣ. ಚೆನ್ನಾಗಿ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡಿದ್ರೆ ನಮಗೆ ಇದು ಗೋಬಿಗಳು ರೆಡಿ ಆಗುತ್ತೆ. ಈಗ ನಾವು ಚೆನ್ನಾಗೆ ಕೋಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಹೂಕೋಸುಗಳನ್ನ ಹಾಕೊಂಡ್ಬಿಡೋಣ ಎಣ್ಣೆನಲ್ಲಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದೇ ಗೋಬಿಗಳನ್ನ ಹಾಕೊಂಡ್ಬಿಡೋಣ.
ಗೋಬಿ ಎಲ್ಲ ಫ್ರೈ ಆಗ್ತಿದೆ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಂಚೂರಿಯನ್ಗೆ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ನಾವು ಗೋಬಿಗಳನ್ನ ಹಾಕುವಾಗ ಅದರಲ್ಲೂ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ. ಈಗ ಚೆನ್ನಾಗಿ ಮಂಚೂರಿಯನ್ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮು, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಹಾಗೆ ಇದು ಸ್ಪ್ರಿಂಗ್ ಆನಿಯನ್ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ.
ಅವ್ರಿಗೆ ನಾಷ್ಟ ಕೊಟ್ಬಿಡಮ್ಮ.
ಈಗ ಎಲ್ಲ ಒಂದೇ ಸತಿ ಹಾಕ್ಕೊಂಬಿಡೋಣ.
ಇರಲಿ ಬಿಡಮ್ಮ, ಚೆನ್ನಾಗಿದೆ ಚೆನ್ನಾಗಿದೆ ಅಂತಮ್ಮ.
ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಚೆನ್ನಾಗೆ. ಈಗ ಗೋಬಿಗಳು ಚೆನ್ನಾಗಿ ಫ್ರೈ ಆಗಿದೆ.
ರಾತ್ರಿಗೆ ತೊಳೆದಾಕ್ತೀವಿ. ನಮಗೆ ಕಟ್ಟೆ ಇಲ್ಲ ನಡಿ ಆಚೆ.
ಎತ್ತಿ ಈಗ ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ಇನ್ನೊಂದು ಟ್ರಿಪ್ ಹಾಕ್ತಾ ಇದ್ದೀನಿ.
ಐದು ತಗೊಂಡ.
ಈರುಳ್ಳಿ ಚೆನ್ನಾಗೆ ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಎಣ್ಣೆನಲ್ಲಿ ಫ್ರೈ ಮಾಡ್ತೀವಿ. ಹಾಗೆ ಈಗ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ತಾ ಇದ್ದೀನಿ.
ಏನು ಹಾಕಿದ್ಯಾ ಎಣ್ಣೆಗ?
ಸ್ವಲ್ಪ ಸೋಯಾ ಸಾಸ್ ಹಾಕೋಣ, ಸ್ವಲ್ಪ ಹಾಕೋಣ, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಅಕ್ಕಿನೂ ಬಾಯಿಗೆ ಹಾಕೊಂಡಿದ್ದೀನಿ, ನಾನು ಮೂರು ಕೂತ್ಕೊಂಡಿದ್ದೀನಿ. ನಿಜವಲ್ಲ, ಒಳ್ಳೆಯಲ್ಲ ಮಾಡಿ ಬರ್ಲಿ. ಹಾಂ, ಅವ್ನು ದೊಡ್ಡವನು ಬರ್ತಾನೆ.
ಇದೊಂದು ಸ್ವಲ್ಪ ಪ್ಯಾನ್ ಅದು ಚಿಕ್ಕದಿದೆ ಅಂತ ಹೇಳಿಬಿಟ್ಟು ನಾನು ದೊಡ್ಡದ್ರಲ್ಲಿ ಹಾಕಿದ್ದೀನಿ. ಈಗ
ಹಾಂ,
ಈಗ ಒಂದು ಸ್ವಲ್ಪ ಗೋಬಿ ಎಲ್ಲ ನಾವು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಗೋಬಿ ಎಲ್ಲ ಹಾಕ್ಕೊಬಿಡೋಣ ಇದರಲ್ಲಿ.
ಹೇಳ್ಕೊಡಿ.
ಹಾಗೆ ಸ್ಪ್ರಿಂಗ್ ಆನಿಯನ್ಸು ಇದರಲ್ಲೇ ಹಾಕ್ತಾ ಇದ್ದೀನಿ.
ಸ್ಟವ್.
ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ.
ಇನ್ನೊಂದು ದುಡ್ಡು ಬೇಡ, ಸಾಕಾ? ಮೂರೇ ತುತ್ತು ತಿಂದಿರೋದು.
ಅದ್ರಗೊಂದು ಸ್ವಲ್ಪ ನೀರು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಚೆನ್ನಾಗೆ ಕೋಟ್ ಆಗುತ್ತೆ.
ಇನ್ನ ತಿಂದ್ರೆ ಸಾಕಾಯ್ತು ಆಫೀಸ್ಗೆ ಹೋಗೋಕೆ, ಇದಕ್ಕೆ ಹೋಗೋಕೆ. ಮತ್ತೆ ಹಾಂ, ಜಾಲಿಯಾಗಿರುತ್ತಾ? ಹೋಗಿ ಒಂದು ದಿವಸ ನೀನು ಆಫೀಸ್ಗೆ, ನಾನು ಸ್ಕೂಲ್ಗೆ ಹೋಗ್ತೀನಿ. ಜಾಲಿ ಅಂತ ಇರುತ್ತಂತ.
ಚೆನ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ.
ಉಪ್ಪಾಕ್ದಾ?
ಹ್ಞೂ ಉಪ್ಪು ಇದಕ್ಕೆ ಹಾಕೋದು ಬೇಡ, ಯಾಕಂದರೆ ಸೋಯಾ ಸಾಸಲ್ಲಿ ಉಪ್ಪಿನ ಅಂಶ ಇರುತ್ತೆ. ಹಾಗೆ ನಾವು ಮೊದಲೇ ಹಿಟ್ಟಿಗೆ ಹಾಕಿರ್ತೀವಿ, ಹಾಗಾಗಿ ಇದಕ್ಕೆ ಉಪ್ಪು ಹಾಕಲ್ಲ. ನೋಡ್ಬೋದು ಈಗ ವೈಟ್ ಕಲರ್ ಗೋಬಿ ರೆಡಿ ಇದೆ. ಸಖತ್ತಾಗಿದೆ ಟೇಸ್ಟ್. ಸೊ ನೀವು ಟ್ರೈ ಮಾಡಿ.
ದೋಸೆ.